Hi friends, welcome back to Divya'slife style vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಹೆಣ್ಮಕ್ಳು ಬಿಸ್ನೆಸ್ನ ಯಾವ್ಯಾವ ಐಡಿಯಾ ಇಟ್ಕೊಂಡು ಮಾಡ್ಬೋದು, ಇನ್ನು ಯಾರು ಬಿಸ್ನೆಸ್ಸಿಗೆ ಬಂದಿಲ್ವೋ ಅವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಬಿ ಒಂದು ಬಿಸ್ನೆಸ್ ಐಡಿಯಾ ನಾನು ಏನು ಕೊಡ್ತಿದ್ದೀನಿ ಅಂತಂದರೆ, ಹೆಣ್ಮಕ್ಳು ಈಸಿಯಾಗಿ ಮ್ಯಾನೇಜ್ ಮಾಡ್ಕೊಳ್ಳುವಂಥ ಬಿಸ್ನೆಸ್ ಯಾವ್ದ್ಯಾವ್ದಿದೆ, ಮತ್ತು ಇವಾಗಿರುವಂಥ ಇ ಕಾಮರ್ಸ್ ಯೂಸ್ ಮಾಡ್ಕೊಂಡು ಯಾವ ಥರ ಮಾಡ್ಬೋದು, ಅಥವಾ ಮನೇಲೇ ಇದ್ಕೊಂಡು ಯಾವ ಥರ ಮಾಡ್ಕೋಬೋದು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಆಲ್ರೆಡಿ ಬಿಸ್ನೆಸ್ ಇರೋರಿಗೆ ಖಂಡಿತ ಯೂಸ್ ಆಗಲ್ಲ, ಸೊ ಅವರು ಸ್ಕಿಪ್ ಮಾಡ್ಕೊಳ್ಬೋದು. ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೋರು, ಮುಂದೆ ಬರಬೇಕು, ಹೌಸ್ ವೈಫ್ ಆಗಿರೋರು ಅಥವಾ ಸ್ಟೂಡೆಂಟ್ಸ್ ಆಗಿರೋರು, ಯಾರಿಗೆ ಹೆಲ್ಪ್ ಆಗುತ್ತೋ ಖಂಡಿತ ಅವರು ಈ ವಿಡಿಯೋನ ನೋಡ್ಬೋದು. ಮೊದಲನೇದಾಗಿ ನಾನು ಏನು ಹೇಳೋದು ಅಂತಂದರೆ, ಒಂದೇ ಬಿಸ್ನೆಸ್ ಫಸ್ಟು ಅಂದರೆ ನಾನು ಪ್ರಿಫರ್ ಮಾಡುವಂಥದ್ದು E commerce business. E commerce ಅಂತಂದರೆ ಇಂಟರ್ನೆಟ್ಟಲ್ಲಿ ಮ ನಡೆಯುವಂಥದ್ದು ಯಾವುದೇ ಬಿಸ್ನೆಸ್ ಆಗಿದ್ದರೂ ಇ ಕಾಮರ್ಸ್ ಇರುತ್ತೆ. ಲೈಕ್ ಯೂಟ್ಯೂಬಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಗೂಗಲ್ ಆ್ಯಡ್ಸಲ್ಲಿ ಕೊಡುವಂಥ ಬಿಸ್ನೆಸ್ ಆಗಿರೋದೆಲ್ಲ ಇ ಕಾಮರ್ಸಿಗೆ ಸೇರುತ್ತೆ. ಅಂದರೆ ಮಿಂತ್ರಾ, ಮೀಶೋ, ಅಮೆಝಾನ್, ಸೊ ಇಂಥ ಬಿಸ್ನೆಸ್ಗಳೆಲ್ಲ ಇ ಕಾಮರ್ಸ್ ಬಿಸ್ನೆಸ್ಸು. ಹೆಣ್ಮಕ್ಳು ಈಸಿಯಾಗಿ ಮ್ಯಾನೇಜ್ ಮಾಡ್ಕೊಳ್ಬೋದು ಈ ಬಿಸ್ನೆಸ್ನಾದರೆ. ಅದು ಒಂದು ನಾನು ಸಜೆಸ್ಟ್ ಮಾಡ್ತೀನಿ. ಆ್ಯರಿ ವರ್ಕ್ಸ್ ಆ್ಯರಿ ವರ್ಕ್ಸ್ ಕೂಡ ಮಾಡ್ತಾರೆ ಇವಾಗ ಲೇಡೀಸ್ ಎಲ್ಲ ಚೆನ್ನಾಗಿ. ಆ್ಯರಿ ವರ್ಕ್ಸ್ ಎಲ್ಲ ತುಂಬ ಚೆನ್ನಾಗಿ ಅದು ಬಿಸ್ನೆಸ್ ಆಗ್ತಾಯಿದೆ ಇವಾಗ. ಹೇಗೆ ಅಂತಂದರೆ, ಆಲ್ಮೋಸ್ಟು ಬ್ಲೌಸ್ಗೆ ಇವಾಗ ಸ್ಯಾರಿಗಿಂತ ಜಾಸ್ತಿ ನಾವು ಬ್ಲೌಸ್ಗೆ ಇನ್ವೆಸ್ಟ್ ಮಾಡ್ತಿದ್ದೀವಿ. ಇದೆಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ. ಆ್ಯರಿ ವರ್ಕ್ಸ್ ಮಾತ್ರ ಇವಾಗ ಬೂಮಿಂಗಲ್ಲಿದೆ. ಸೊ ಅದನ್ನು ಕೂಡ ಕಲ್ತ್ಕೊಂಡ್ರೆ ಕಡಿಮೆ ಬಂಡವಾಳದಲ್ಲಿ ನಾವು ಮಾಡುವಂಥ ಒಂದು ಇನ್ನೊಂದು ಬಿಸ್ನೆಸ್ಸು. ಆಮೇಲೆ ಇವಾಗ ಮತ್ತೆ ಎಂಬ್ರಾಯ್ಡ್ರಿ ಕೂಡ ಬರುತ್ತೆ. ಎಂಬ್ರಾಯ್ಡ್ರಿನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಆ ಎಂಬ್ರಾಯ್ಡ್ರಿ ವರ್ಕಲ್ಲಿ ಕೂಡ ನೀವು ಅರ್ನ್ ಮಾಡ್ಬೋದು. ಒಂದು ಮಿಷಿನ್ ಇಟ್ಕೊಂಡ್ರೆ ಅದರಲ್ಲಿ ಇಂಥ ಡಿಸೈನ್ ಅಂತ ಅಂದ್ಬಿಟ್ಟು ಒಂದು ಪ್ಯಾಟರ್ನ್ ಕೊಟ್ಟರೆ ಆ ಥ್ರೆಡ್ಡಲ್ಲಿ ಅದು ಡಿಸೈನ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಾನು ಮಾಡುವಂಥ ಬಿಸ್ನೆಸ್ ಅಂದರೆ ನಾನು ಏನು ಸಜೆಸ್ಟ್ ಮಾಡಿದ್ದೀನೋ ಅದು ಹೇಗೆ ವರ್ಕ್ ಆಗುತ್ತೆ, ಹೇಗೆ ಇದೆ ಅಂತ ಕೂಡ ನಾನು ತೋರಿಸ್ತೀನಿ. ಜಸ್ಟ್ ರ್ಯಾಂಡಮ್ ಆಗಂತೂ ಇದನ್ನು ವ್ಲಾಗ್ನ ನಾನು ಮಾಡಲ್ಲ. ಇನ್ನೊಂದು ಬಿಸ್ನೆಸ್ ಅಂತಂದರೆ ಮನೇಲಿ ಕೂತು ಬೇಕಿಂಗ್ ಮಾಡೋರು ಕೂಡ ಮಾಡ್ಕೋಬೋದು. ಬೇಕಿಂಗ್ ಮಾಡೋರು ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋಲ್ಲೂ ಕೂಡ ಹೇಳಿದ್ದೆ. ಒಂದು ಸ್ವಿಗ್ಗಿ ಆಗಿರ್ಬೋದು, ಇಲ್ಲಾಂದರೆ ಝೊಮ್ಯಾಟೊ ಆಗಿರ್ಬೋದು, ಕ್ಲೌಡ್ ಕಿಚನ್ ಆಗಿರ್ಬೋದು. ಸೊ ಇಂಥದ್ರಲ್ಲೆಲ್ಲ ನೀವು ಆಸಕ್ತಿ ಇದ್ದರೆ ಮನೆಯಿಂದಲೇ ಮಾಡಿ ನೀವು ಕೊಡ್ಬೋದು. ಅದು ಒಂದು ಆಪ್ಷನ್ ಇದೆ. ಅದಲ್ದಿರ ಹೆಣ್ಮಕ್ಳು ಇನ್ನೂ ಬಿಸ್ನೆಸ್ ಮಾಡ್ಬೋದು ಅಂತಂದರೆ ಒಂದು ಬ್ಯೂಟಿ ಪಾರ್ಲರ್ ಬಿಸ್ನೆಸ್ ಮಾಡ್ಬೋದು. ಈಗ ಸಲೂನ್ ಇಡೋದಕ್ಕೆ ಅಷ್ಟು ಇನ್ವೆಸ್ಟ್ಮೆಂಟ್ ಇಲ್ಲ ಅಂತಂದರೆ ಇವಾಗ ಅರ್ಬನ್ ಕ್ಲ್ಯಾಪ್ಸಲ್ಲಿ ಕೂಡ ನೀವು ಜಾಯ್ನ್ ಆಗಿ ಅವ್ರು ಹೇಳುವಂಥ ಸರ್ವೀಸು ನೀವು ಹುಡ್ಕೊಂಡು ಹೋಗಿ, ಈಗ ಹೋಗಬೇಕು ಅನ್ನೋದೇನಿರಲ್ಲ. ಅಲ್ಲಿ ನೀವು ಎಂಪ್ಯಾನಲ್ಡ್ ಆದರೆ, ಅಂದರೆ ಅವರ ಪಾರ್ಟ್ನರ್ಶಿಪ್ ನೀವು ತಗೊಂಡ್ರೆ ಅವ್ರು ಏನು ಮಾಡ್ತಾರೆ, ನಿಮಗೆ ಲೀಡ್ಸ್ ಕೊಡ್ತಾರೆ. ಸೊ ಅಕಾರ್ಡಿಂಗ್ ಟು that ನೀವು ಹೋಗಿ ಅಲ್ಲಿ ವಿಸಿಟ್ ಮಾಡಿ ನಿಮ್ಮ ರಿಕ್ವೈರ್ಮೆಂಟ್ ಇರುವಂಥ ಸರ್ವೀಸ್ ಯಾವುದ್ಯಾವ್ದು ಇದೆಯೋ ಅದನ್ನು ನೀವು ಮಾಡ್ಕೋಬೋದು. ಬಟ್ ಆಲ್ ಓವರ್ ಕರ್ನಾಟಕ ನನಗೆ ಇದೆ ಅಂತ ಅನ್ಸಲ್ಲ, ಇದು ಬರೀ ಬೆಂಗಳೂರಲ್ಲಿದೆ. ಮೇ ಬಿ ಮೈಸೂರಲ್ಲೂ ಏನಾದರೂ ಇರ್ಬೋದು ಅರ್ಬನ್ ಕ್ಲ್ಯಾಪು. ಈ ಥರ ಒಂದು ಸರ್ವೀಸಸ್ ಅಂತೂ ಖಂಡಿತ ಅಲ್ಲಿ ನೀವು ಮಾಡ್ಕೊಬೋದು. ಇನ್ನೊಂದು ಬಿಸ್ನೆಸ್ ಅಂತ ಅಂದರೆ ನೀವು ಈವೆಂಟ್ ಮ್ಯಾನೇಜ್ಮೆಂಟ್ ಆ ಥರ ಮಾಡ್ಬೋದು. ಈಗ ನಾವು ಏನು ಒಂದು ಫಂಕ್ಷನ್ಸ್ ಅಂತ ನಾವು ಮಾಡ್ತಿರ್ತೀವಲ್ವ, ಮನೆಗಳಲ್ಲಿ ಫಂಕ್ಷನ್ಸ್ನ ನಾವು ಕಂಡಕ್ಟ್ ಮಾಡ್ತಿರ್ತೀವಿ, ಯಾರಾದರೂ ಪರಿಚಯ ಇರ್ತಾರೆ, ಆ ಈವೆಂಟ್ನ ಆರ್ಗನೈಸ್ ಮಾಡೋದು ಕೂಡ ಹೆಣ್ಮಕ್ಳು ಮಾಡ್ಕೋಬೋದು. ಎಷ್ಟೋ ಹೆಣ್ಮಕ್ಳು ಆಲ್ರೆಡಿ ಈವೆಂಟ್ ಮ್ಯಾನೇಜ್ಮೆಂಟಲ್ಲಿ ಒಂದು ಸ್ಟೇಜಿಗೆ ಬಂದಿದ್ದಾರೆ. ಒಂದು ಸಣ್ಣ ಸ್ಟೇಜಲ್ಲ, ನಿಜ ಹೇಳಬೇಕಂದ್ರೆ ಸಣ್ಣ ಸ್ಟೇಜಲ್ಲ, ಒಂದು ದೊಡ್ಡ ದೊಡ್ಡ ಸ್ಟೇಜಲ್ಲೇ ಇದ್ದಾರೆ. ಸೊ ಸಣ್ಣದಾಗಿ ಸ್ಟಾರ್ಟ್ ಮಾಡಿಕೊಂಡ್ರೆ ಖಂಡಿತ ದೊಡ್ಡದಾಗಿ ಬೆಳಿಬೋದು. So event manage event management ಕೂಡ ಒಂದು ಒಳ್ಳೆಯ ಆಪ್ಷನ್ ಮಾಡ್ಬೋದು. ಸೊ ಈ ಎಲ್ಲ ಒಂದು ಬಿಸ್ನೆಸ್ ಐಡಿಯಾಸ್ನ ನಾನು ಕೊಟ್ಟಿದ್ದೀನಿ. ಮತ್ತಷ್ಟು ಮಗದಷ್ಟು ಬಿಸ್ನೆಸ್ ಐಡಿಯಾಸ್ನ ಮತ್ತು ಹೇಗೆ ನಡೀತಿದೆ ನಾನು ಹೇಳಿದ್ನಲ್ಲ, ಈವೆಂಟ್ ಮ್ಯಾನೇಜ್ಮೆಂಟು ನನ್ನ ಫ್ರೆಂಡ್ ಕೂಡ ಮಾಡ್ತಿದ್ದಾರೆ. So they are doing well ಅಂತಲೇ ಹೇಳ್ಬೋದು. ಚೆನ್ನಾಗಿ ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಮಾಡೋ ಶ್ರದ್ಧೆ ಒಂದು ಇರಬೇಕಷ್ಟೇ. ಯಾವ ಬಿಸ್ನೆಸ್ ಆದರೂ ಸ್ವಲ್ಪ ಫೋಕಸ್ಡ್ ಆಗಿದ್ದರೆ, ಯಾವುದಾದ್ರೂ ಒಂದು ಬಿಸ್ನೆಸ್ ನಾವು ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಅದರಲ್ಲೇ ಇರಬೇಕು. ಶಫಲ್ ಆಗ್ತಿದ್ರೆ ಸೀರಿಯಸ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಾನು ಹೇಳೋದಿಷ್ಟೇ, ಒಂದು ಬಿಸ್ನೆಸ್ ಅಂತ ನೀವು ಅಂದ್ಕೊಂಡ್ರೆ ಅದನ್ನು ಪ್ರಾಕ್ಟೀಸ್ ಆಗಿ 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 ಪರ್ಫೆಕ್ಟ್ ಆಗ್ತಾರೆ. So without practice don't do. Practice ಮಾಡಿ ಯಾವುದಾದ್ರೂ ಒಂದು ವರ್ಕ್ ಆಗಲಿ, ಬಿಸ್ನೆಸ್ ಆಗಲಿ, ಏನಾದರೂ ಅಷ್ಟೇ, ಪ್ರಾಕ್ಟೀಸಲ್ಲಿ ಎಲ್ಲನೂ ಆಗುತ್ತೆ. ಬಟ್ ಫೋಕಸ್ಡ್ ಇರಬೇಕಷ್ಟೇ. ಆಮೇಲೆ ಪೇಷನ್ಸ್ ಇರಬೇಕು. ಬಿಸ್ನೆಸ್ ಮಾಡ್ತೀನಿ ಅಂತ ಅನ್ನೋರಿಗೆ ಪೇಷನ್ಸ್ ಬೇಕು. ಓ ಇವತ್ತಾಗಿಲ್ಲ ಅಂತ ಅಂದಿದ ತಕ್ಷಣ ಪಟ್ಟಂತ ಚೇಂಜ್ ಮಾಡಿಕೊಂಡ್ರೆ ಅದರಲ್ಲಿ ಯಾವ ರಿಸಲ್ಟು ಸಿಗಲ್ಲ.
ಇವಾಗ ನಾವು ಒಂದು ಸರಿ ಅಡುಗೆ ಮಾಡೋದು ಕೆಟ್ಟೋದರೆ ಬೇಡ ಪಟ್ಟಂತ ಚೇಂಜ್ ಮಾಡ್ಕೊಂಡು ಬಿಡೋಣ ಅಂತಂದರೆ ಒಂದು ಒಳ್ಳೆ ರೆಸಿಪಿನೇ ಬರಲ್ಲ. ಮುಂದಕ್ಕೆ ಮುಂದಕ್ಕೆ ನಿಮಗೆ ಅಂತ ಅನಿಸಿರುತ್ತೆ, ವಾವ್ ಎಷ್ಟು ಚೆನ್ನಾಗಿ ನಾನು ಮಾಡಿದ್ದೀನಿ ಅಂತ ನಿಮ್ಗೇನು ಫೀಲ್ ಆಗುತ್ತೋ ಅದೇ ಥರನೇ ಒಂದು ಮುಂದೆ ಒಂದು ದಿನ ಆ ಬಿಸ್ನೆಸ್ಸಲ್ಲಿ ಕೂಡ ಆಗುತ್ತೆ. ವಾವ್ ಎಷ್ಟು ಚೆನ್ನಾಗಿ ನಾನು ಮಾಡಿದ್ದೀನಿ ಅನ್ನೋ ಒಂದು ವಾವ್ ಫೀಲಿಂಗು ನಿಮಗೂ ಬರಲಿ ಅನ್ನೋದೇ ನನ್ನ ಒಂದು ಆಸೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಏನಾರಾದರೂ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನನ್ನ ಯಾವುದೇ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ ಅಂತ ಹೇಳ್ತಾ thank you for watching. Bye.